ಕರ್ನಾಟಕ ವಿದ್ಯಾರ್ಥಿ ಮತ್ತು ಸಂಶೋಧಕರ ಸಂಘದಿಂದ ತಾವು ಏನಿಲ್ಲ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನ್ ಮನವಿ ಸಲ್ಲಿಸಿದ್ರೆ ತಾವು ಇದು ಏನು ಪ್ರಮುಖ ಬೇಡಿಕೆ ಇದೆ?
ಸರ್, ನಾವು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳು ಮತ್ತು ಸಂಶೋಧಕರ ಸಂಘದಿಂದ ಸಂತೋಷ್ ಮರೂರ್ ಅವರ ಅಧ್ಯಕ್ಷತೆಯಲ್ಲಿ ನಾವಿವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಹೋರಾಟ, ಅದು ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೀರಿ. ಏನಂದ್ರೆ, ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಕನ್ನಡ ಭಾಷೆಗೆ ಕೆ ಪಿ ಎಸ್ ಸಿ ಅಷ್ಟು ಅವಮಾನ ಮಾಡಿರುವಂತಹ ಇನ್ನೊಬ್ಬರು ವ್ಯಕ್ತಿ, ಇನ್ನೊಂದು ಸಂಘಟನೆ, ಇನ್ನೊಂದು ಒಂದು ಸಂಸ್ಥೆ ಇಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಕನ್ನಡಕ್ಕೆ ಆದಂತಹ ಅವಮಾನದ ವಿರುದ್ಧವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸುಮಾರು ನಾಲ್ಕು ತಿಂಗಳುಗಳಿಂದ ಪ್ರಶ್ನೆ ಮಾಡ್ತಾನೆ ಇದ್ದೀರಿ, ಲೆಟರ್ಗಳು ಕಳಿಸ್ತಾ ಇದ್ದೀರಿ, ಹೋರಾಟಗಳು ಮಾಡಿದ್ರಿ, ನ್ಯಾಯಯುತವಾಗಿ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಕೋರ್ಟ್ ಮೊರೆ ಹೋದ್ರಿ. ಆದ್ರೂ ಸಹ ಇವಾಗ ಕೋರ್ಟ್ ನಲ್ಲಿ ಸಹ ತೊಂಬತ್ತು ಜನಗಳಿಗೆ ಮಾತ್ರ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಆಗಿರುವಂತಹ ಅನ್ಯಾಯ ಅವರಿಗೆ ಕಾಣಿಸ್ತಾ ಇಲ್ಲ. ಸೊ ನಮ್ಮ ಒಂದು ಉದ್ದೇಶ, ನಮ್ಮ ಒಂದು ಬೇಡಿಕೆ ಏನಂತ ಹೇಳಿದ್ರೆ, ಕನ್ನಡದಲ್ಲಿ ಯಾರ್ಯಾರು ಎಕ್ಸಾಮ್ ಕನ್ನಡ ಮೀಡಿಯಂ ಯಾರ್ಯಾರು ಕ್ಲೈಮ್ ಮಾಡಿದಾರೋ ಅವ್ರಿಗೆಲ್ಲರಿಗೂ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಹಾಗೂ ಅದು ಆಗಿಲ್ಲ ಅಂತ ಹೇಳಿದ್ರೆ ರೀ ಎಕ್ಸಾಮ್ ಮಾಡ್ಬೇಕು. ರೀ ಎಕ್ಸಾಮ್ ಮಾಡಕ್ ಆಗಿಲ್ಲ ಅಂತ ಹೇಳಿದ್ರೆ ಕೆ ಎಸ್ ಕೆ ಎಸ್ ಪರೀಕ್ಷೆ ನಡೆಸೋಂತದಕ್ಕೆ ಕೆ ಪಿ ಎಸ್ ಸಿ ಅರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟು ಯು ಪಿ ಎಸ್ ಸಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಸರ್.
ಸರ್, ನಿಮಗೆ ಟೋಟಲ್ ಅಭ್ಯರ್ಥಿಗಳು ಎಷ್ಟಿದ್ದೀರಾ? ಟೋಟಲ್ ಅಭ್ಯರ್ಥಿಗಳು?
ಟೋಟಲ್ ಅಭ್ಯರ್ಥಿಗಳು ಸುಮಾರು ಎಪ್ಪತ್ತು ಸಾವಿರ ಜನ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ ಸರ್. ಆದ್ರೆ ಇಲ್ಲಿ ಕೋರ್ಟ್ ನ ಮೊರೆ ಹೋಗಿರೋರಿಗೆ ಮಾತ್ರ ನ್ಯಾಯಾಲಯ ಎಂಬತ್ತರಿಂದ ತೊಂಬತ್ತು ಜನಗಳಿಗೆ ಮಾತ್ರ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ಆದ್ರೆ ಮಿಕ್ಕಿದವರು ಏನು ಮತ್ತೆ ಕತೆ ಅಂತದನ್ನ ನಮ್ ಅದರಿಂದ ಬೇಜಾರಾಗಿ ನಾವು ಶಾಂತಿಯುತವಾಗಿ ಸತ್ಯಾಗ್ರಹವನ್ನ ವಿದ್ಯಾರ್ಥಿಗಳು ಮತ್ತು ಅಕ್- ಅಕ್ಷರ ಸಂಘಟನೆ ಕಡೆಯಿಂದಾಗಿ ನಾವು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದ್ದೀವಿ ಸರ್.
ಸರ್, ನಿಮಗೂ ಅನ್ಸ್ತದೆ ಎಲ್ಲೋ ಪ್ರತಿಭಟನೆಗೆ ಬಹಳಷ್ಟು ಆಕಾಂಕ್ಷಿಗಳು ಬಹಳಷ್ಟು ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ ಅನ್ಸ್ತಾ ಇದೆಯಲ್ಲ?
ಇಲ್ಲ ಸರ್, ಇವಾಗ ಏನಂದ್ರೆ ಸುಮಾರು ಜನ ಟ್ರೈನ್ ಹಿಡ್ಕೊಂಡು ಇನ್ನು ಬಸ್ಗಳಲ್ಲಿ ಧಾರವಾಡ, ಹುಬ್ಳಿ ಆ ಸೈಡ್ ಇಂದ ಇನ್ನು ಬರೋರಿದ್ದಾರೆ. ಸಂಜೆ ಅಷ್ಟರಲ್ಲಿ ಇನ್ನೂ ಸಾವಿರಾರು ಜನ ಸೇರುವಂತಹ ಸಂದರ್ಭಗಳಿದಾವೆ. ಇನ್ನು ಬರ್ತಾನೆ ಇದಾರೆ ಸರ್, ಇನ್ನು ಟ್ರಾವೆಲಿಂಗ್ ಅಲ್ಲಿ ಇದಾರೆ, ಎಲ್ಲ ಬರ್ತಾ ಇದಾರೆ, ದೂರ ದೂರಗಳಿಂದ ಬರ್ತಾ ಇದಾರೆ.
ಈಗ ಮುಂಜಾನೆಯಿಂದ ಹೋರಾಟ ಮಾಡ್ತಾ ಇದ್ದೀರಾ. ಈಗ ಇಲಾಖೆಗೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಯಾರಾದ್ರೂ ಬಂದು ತಮಗೆ ತಮ್ಮ ಹತ್ರ ಬಂದು ಮನವಿ ಪತ್ರ ತಗೊಂಡು ಏನಾದ್ರು ಭರವಸೆ ಕೊಟ್ಟು ಹೋಗಿದ್ದಾರೆ?
ಸರ್, ಇಂಟೆಲಿಜೆನ್ಸ್ ಅವ್ರು ಬಂದು ನೋಡ್ಬಿಟ್ಟು ಎಷ್ಟು ಜನ ಇದಾರೆ, ಏನ್ ಕತೆ, ವಿದ್ಯಾರ್ಥಿಗಳು ಏನು, ನಮ್ಮ ಬೇಡಿಕೆಗಳೇನು ಅನ್ನೋದೊಂದು ಲೆಟರ್ ನ ಮಾತ್ರ ತಗೊಂಡ್ ಹೋಗಿದ್ದಾರೆ. ಬಿಟ್ರೆ ಬೇರೆ ಏನು ಯಾರು ಅಧಿಕಾರಿಗಳಾಗ್ಲಿ, ಯಾರು ಆಡಳಿತ ಪಕ್ಷದವರಾಗ್ಲಿ ಯಾರು ಬಂದಿಲ್ಲ ಸರ್.
ಇಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಮತ್ತೆ ಕ್ರೈಮ್ ಪೊಲೀಸರೆಲ್ಲ ಇದ್ದಾರೆ. ಇವರೇನಾದ್ರು ನಿಮ್ಮ ಮುಖಂಡರನ್ನ ಒಂದು ಐದು ಜನ ಕರ್ಕೊಂಡೋಗಿ ಸಿದ್ದರಾಮಯ್ಯ ಹತ್ರ ಅಪಾಯಿಂಟ್ಮೆಂಟ್ ಕೊಟ್ಟು ಅಲ್ಲಿ ಕೂತು ಚರ್ಚೆ ಮಾಡ್ತಾರ ಏನಾದ್ರು ಮಾತಾಡಿದೆ ಇದೆಯಾ?
ಇಲ್ಲ ಸರ್, ಇನ್ನು ಮುಂದಿನ ಒಂದ್ ಎರಡ್ ಮೂರ್ ಗಂಟೆಗಳಲ್ಲಿ ಬರೋ ಸಾಧ್ಯತೆಗಳಿದಾವೆ. ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಬೆಳಿಗ್ಗೆನೆ ಯಾರೋ, ಬಟ್ ಇನ್ನೂ ಯಾರು ಬಂದಿಲ್ಲ ಸರ್.
ಆ, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ, ತಮ್ಗೆ ಎಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಅನ್ಕೊಂಡಿದ್ದೀರಾ? ಇನ್ನು ಇಲ್ಲೇ ಆಗುತ್ತೆ?
ಇಲ್ಲ ಸರ್, ಇದು ಆ, ಏನೋ ನನಗನ್ಸಿದ ಮಟ್ಟಿಗೆ, ಇಲ್ಲಿ ಜನಗಳು ಸೇರಿರೋ ಮಟ್ಟಿಗೆ, ಇಲ್ಲಿ ಹೇಳ್ತಾ ಇರೋದ್ರ ಮಟ್ಟಿಗೆ ಕೆ ಯಾ- ಕ- ಏನು ಕೆ ಪಿ ಎಸ್ ಸಿ ಜೊತೆಗೆ ಸಿದ್ದರಾಮಯ್ಯ ಅವರೇ ಮಾನ್ಯ ಮುಖ್ಯಮಂತ್ರಿಗಳೇ ಶಾಮೀಲ್ ಆಗ್ಬಿಟ್ಟಿದ್ದಾರೆ ಅನ್ನೋ ಅನಿಸ್ತಾ ಇದೆ. ಯಾಕಂದ್ರೆ ವಿದ್ಯಾರ್ಥಿಗಳು ಸುಮಾರು ನಾಲ್ಕೈದು ತಿಂಗಳುಗಳಿಂದ ಕೋರ್ಟು ಕಚೇರಿ ಹೋರಾಟ ಅಂತ ಅಲ್ದಿ ಅಲ್ದಿ ಚಪ್ಪಲಿಗಳೆಲ್ಲ ಸಮರೋಗಿದೆ ವಿದ್ಯಾರ್ಥಿಗಳದು. ಆದ್ರೂ ಸಹ ಯಾವುದೇ ಒಂದು ಪ್ರತ್ಯುತ್ತರ ಕೂಡ ಅವ್ರಿಗೆ ಬರ್ತಾ ಇಲ್ಲ. ಮಾನ್ಯ ರಾಷ್ಟ್ರಪತಿಗಳಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಕಾಂಗ್ರೆಸ್ನ ಸಚಿವರಾಗಿರ್ಬೋದು, ಮತ್ತೆ ಶಾಸಕರಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ವಿರೋಧ ಪಕ್ಷದ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಮತ್ತೆ ಸಾಮಾನ್ಯ ಒಬ್ಬ ಪ್ರಜೆ ಕೂಡ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಕನ್ನಡಕ್ಕೆ ಈ ತರ ಅವಮಾನವಾಗಿದೆ, ಕನ್ನಡ ಭಾಷೆಗೆ, ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಭಾಷೆಗೆ ಅವಮಾನ ಆಗಿದೆ ಕೆ ಪಿ ಎಸ್ ಸಿ ಕಡೆಯಿಂದ ಅಂತೇಳಿ ಎಲ್ಲರೂ ಮನವಿ ಕೊಟ್ಟಿದ್ದಾರೆ. ಆದರೆ ಯಾವುದೇ ಒಂದು ಪ್ರಶ್ನೆಗೆ, ಯಾವುದೇ ಒಂದು ಲೆಟರ್ಗೂ ಸಹ ಮಾನ್ಯ ಮುಖ್ಯಮಂತ್ರಿಗಳವರು ಉತ್ತರ ಕೊಟ್ಟಿಲ್ಲ ಸರ್, ಇದುವರೆಗೂ ಕೊಟ್ಟಿಲ್ಲ. ಎಷ್ಟು ಹೋರಾಟಗಳು ಮಾಡಿರೋದು, ಎಷ್ಟು ಜನ ಕೋರ್ಟ್ಗೆ ಹೋಗಿರೋದು, ಎಷ್ಟು ಸಮಯ ಹಾಳು ಮಾಡ್ಕೊಂಡಿರೋದು. ಸುಮಾರು ವರ್ಷಗಳಿಂದ ನನಗೇನೋ ಈ ದುಡ್ಡು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಒಂದೊಂದು ಪೋಸ್ಟ್ಗೂ. ಆ ಫಿಕ್ಸ್ ಮಾಡಿರೋ ದುಡ್ಡು ಕೊಟ್ಟವ್ರಿಗೆ ಮಾತ್ರ ಕೆಲಸ ಆಗ್ತಾ ಇದೆ. ನ್ಯಾ- ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಓದಿರುವಂತಹ ಬಡ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗೋದು ಡೌಟ್ ಅಂತ ನನ್ನ ಅನಿಸಿಕೆ ಸರ್.
ಏನ್ ಹೆಸರು?
ಅದು ಮಂಜುನಾಥ್ ಎಸ್ ಅಂತ ಸರ್.
ಸ್ಥಳ?
ಬೆಂಗಳೂರು.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, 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 ಧಿಕ್ಕಾರ! ಆಗ್ಲೇಬೇಕು, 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 ಆಗ್ಲೇಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಧಿಕ್ಕಾರ, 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 ಧಿಕ್ಕಾರ! ಆಗ್ಲೇಬೇಕು, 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 ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, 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 ಧಿಕ್ಕಾರ!